ನಮಸ್ಕಾರ ಸ್ನೇಹಿತರೆ, ನಮ್ಮ unique motive Kannada ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾನು ಹೇಳೋ ವಿಷಯ ಸಿಂಪಲ್ ಆಗಿದೆ, ಆದರೆ ನಿಮ್ಮ ಜೀವನ ಬದಲಾಯಿಸುವ ಪವರ್ ಇದೆ. ಆ ಮಾತು ಎಂದಿಗೂ ಗಿವ್ ಅಪ್ ಮಾಡಬೇಡ. ನೀವು ಎಷ್ಟು ಬಾರಿ ಬಿದ್ದರೂ ಮ್ಯಾಟರ್ ಇಲ್ಲ, ಎಷ್ಟು ಬಾರಿ ಎದ್ದಿದ್ದೀರಿ ಅಷ್ಟೇ ಮ್ಯಾಟರ್ ಆಗುತ್ತದೆ. ಇದು ಕೇವಲ ಒಂದು ಮೋಟಿವೇಶನಲ್ ಮಾತು ಅಲ್ಲ, ಇದು ನಿಮ್ಮ ಜೀವನದ ಯುದ್ಧ ಘೋಷಣೆ. ಜೀವನ ಸುಲಭವಲ್ಲ, ಅದು ನಿಮ್ಮನ್ನು ಒಡೆಸಲು, ಕುಗ್ಗಿಸಲು, ನಿರಾಶೆ ಮಾಡಿಸಲು ಬರುತ್ತದೆ. ಆದರೆ ನೆನಪಿರಲಿ, ಇದು ಪನಿಷ್ಮೆಂಟ್ ಅಲ್ಲ, ಇದು ಒಂದು ಟ್ರೈನಿಂಗ್ ರೀತಿ. ಬೀಳುವುದು ತಪ್ಪೇನಲ್ಲ, ಎದ್ದು ನಿಲ್ಲದಿರುವುದೇ ದೊಡ್ಡ ತಪ್ಪು. ನೀನು ಎದ್ದಾಗಲೇ ನೀನು ಒಬ್ಬ ಫೈಟರ್ ಆಗುತ್ತೀಯ. ನಿಮಗೆ ಒಂದು ಪ್ರಶ್ನೆ, ನೀವು ಯಾವ ಸಮಸ್ಯೆ ಓವರ್ಕಮ್ ಮಾಡಿ ಇಂದು ಬಲವಾಗಿ ನಿಂತಿದ್ದೀರಿ ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೀವನ ನಿಮ್ಮನ್ನು ಟೆಸ್ಟ್ ಮಾಡುತ್ತದೆ, ಡೆಸ್ಟ್ರಾಯ್ ಮಾಡಲು ಅಲ್ಲ, ಡಿಸ್ಕವರ್ ಮಾಡಲು ಬರುತ್ತದೆ. ಹೆಚ್ಚಿನ ಜನರು ಸ್ಟಾರ್ಟ್ ಮಾಡ್ತಾರೆ, ಆದರೆ ಫಿನಿಶ್ ಮಾಡುವವರು ಕೆಲವರು ಮಾತ್ರ. ಏಕೆಂದರೆ ಮೊದಲ ಸಮಸ್ಯೆ ಬಂದಾಗ, ಮೊದಲ ಫೇಲ್ಯೂರ್ ಬಂದಾಗ ಅವರು ಗಿವ್ ಅಪ್ ಮಾಡಿಬಿಡ್ತಾರೆ. ಸಮಾಜ ಹೇಳುತ್ತದೆ ನಿನ್ನಿಂದ ಆಗೋದಿಲ್ಲ, ನೀನು ಟೂ ಲೇಟ್ ಅಂತ. ಆದರೆ ವಿನ್ನರ್ಸ್ ಕೇಳೋದಿಲ್ಲ, ಅವರು ತಮ್ಮ ಹೃದಯದ ಶಕ್ತಿ ಕೇಳುತ್ತಾರೆ. ಗಿವ್ ಅಪ್ ಈಸಿ, ಆದರೆ ಈಸಿ ಆದವರು ಲೆಜೆಂಡ್ಸ್ ಆಗೋದಿಲ್ಲ. ನಿಮಗೆ ಮತ್ತೊಮ್ಮೆ ಪ್ರಶ್ನೆ, ನೀವು ಯಾವಾಗ ಗಿವ್ ಅಪ್ ಮಾಡಬೇಕು ಅಂತ ಫೀಲ್ ಆಗಿತ್ತು, ಅದರಿಂದ ಏನು ಕಲಿತೀರಿ ಎಂದು ಕಮೆಂಟಲ್ಲಿ ತಿಳಿಸಿ. ನೋವು ನಿಮ್ಮ ದೊಡ್ಡ ಗುರು, ಪೇಯ್ನ್ ಇಲ್ಲದೆ ಗ್ರೋತ್ ಇಲ್ಲ. ಹೂವು ಮೊಳಕೆಯೊಡೆಯಲು ಸೀಡ್ ಬ್ರೇಕ್ ಆಗಬೇಕು, ಮಸಲ್ ಸ್ಟ್ರಾಂಗ್ ಆಗಲು ಟಿಯರ್ ಆಗಬೇಕು, ಹಾಗೆ ನೀವು ಗ್ರೋ ಆಗಲು ನೋವು ಬೇಕು. ನೋವು ಬಂದಾಗ ಓಡಬೇಡಿ, ನಿಲ್ಲಿ, ಅದನ್ನು ಫೀಲ್ ಮಾಡಿ, ಫೈಟ್ ಮಾಡಿ. ಅದೇ ನಿಮ್ಮನ್ನು ಅಪ್ರತಿಹತ, ಅನ್ಸ್ಟಾಪಬಲ್ ಮಾಡುತ್ತದೆ. ಪೇಯ್ನ್ ಟೆಂಪರರಿ, ಆದರೆ ಪ್ರೈಡ್ ಫಾರ್ ಎವರ್. ಮತ್ತೊಮ್ಮೆ ನಿಮಗೆ ಪ್ರಶ್ನೆ, ನಿಮಗೆ ಯಾವ ನೋವು ಇಂದು ಶಕ್ತಿಯಾಗಿದೆ? ಕಮೆಂಟಲ್ಲಿ ತಿಳಿಸಿ. ಥಾಮಸ್ ಎಡಿಸನ್ 1000 ಬಾರಿ ಫೇಲ್ ಆದರು, ಬಲ್ಬ್ ಇನ್ವೆಂಟ್ ಮಾಡಿದರು. ಕೊಲೊನೆಲ್ ಸ್ಯಾಂಡರ್ಸ್ KFC ಮಾಲೀಕ, 65 ವರ್ಷ ಆದರೂ 1009 ರಿಜೆಕ್ಷನ್ ಆದರೂ KFC ಮಾಡಿದರು. APJ Abdul Kalam paper ಬಾಯಿಂದ president ಆಗಿದ್ದರು. ಮಿಲ್ಖಾ ಸಿಂಗ್ ರಿಫ್ಯೂಜಿಯಿಂದ ಫ್ಲೈಯಿಂಗ್ ಸಿಖ್ ಕಂಡುಹಿಡಿದರು. ಚಾಂಪಿಯನ್ಸ್ ಹುಟ್ಟುವುದಿಲ್ಲ, ಫೇಲ್ಯೂರ್ಸ್ನಲ್ಲೇ ನಿರ್ಮಾಣವಾಗುತ್ತಾರೆ. ನಿಮಗೆ ಮತ್ತೊಮ್ಮೆ ಪ್ರಶ್ನೆ, ನಿಮ್ಮ ಫೇವರೆಟ್ ಅಚೀವರ್ ಯಾರು, ಯಾಕೆ ಎಂದು ಕಮೆಂಟಲ್ಲಿ ತಿಳಿಸಿ. ಟ್ಯಾಲೆಂಟ್ ಇಲ್ಲದಿದ್ದರೆ ಓಕೆ, ಮನಿ ಇಲ್ಲದಿದ್ದರೂ ಓಕೆ, ಆದರೆ ಸ್ಟ್ರಾಂಗ್ ಮೈಂಡ್ ಸೆಟ್ ಇದ್ದರೆ ಇಂಪಾಸಿಬಲ್ ಕೂಡ ಪಾಸಿಬಲ್ ಆಗುತ್ತದೆ. ಮೈಂಡ್ ಸೆಟ್ ಅಂದರೆ ಸ್ಟಾರ್ಮ್ ಬಂದಾಗಲೂ ನಿಂತಿರುವ ಮರ. ವಿನ್ನರ್ಸ್ ಅಂದರೆ ಹೇಳುವವರು ನಾನು ನಿಲ್ಲಲ್ಲ ಎಂದು. Strong mind strong life, weak mind weak life ರೀತಿ. ಮೋಟಿವೇಶನ್ ಒಂದು ದಿನ ಜಿಮ್ಗೆ ತೆಗೆದುಕೊಂಡು ಹೋಗಬಹುದು, ಆದರೆ ನಿಯಮಿತತ್ವ, ಕನ್ಸಿಸ್ಟೆನ್ಸಿ ಮಾತ್ರ ನಿನ್ನನ್ನು ಫಿಟ್ ಮಾಡುತ್ತದೆ. ಮೋಟಿವೇಶನ್ ಒಂದು ದಿನ ಸ್ಟಡಿ ಮಾಡಿಸುತ್ತದೆ, ಆದರೆ ನಿಯಮಿತತ್ವ ನಿನ್ನನ್ನು ಟಾಪರ್ ಮಾಡುತ್ತದೆ.
ಡ್ರೀಮ್ಸ್ಗೆ ಡೈಲಿ ಡೆಪಾಸಿಟ್ಸ್ ಬೇಕು, ಒನ್ ಟೈಮ್ ಪೇಮೆಂಟ್ ಸಾಕಾಗುವುದಿಲ್ಲ. ಮತ್ತೊಮ್ಮೆ ನಿಮಗೆ ಪ್ರಶ್ನೆ, ನೀವು ಯಾವ ಒಂದು ಹ್ಯಾಬಿಟ್ ಡೈಲಿ ಫಾಲೋ ಮಾಡ್ತೀರಾ ಎಂದು ಕಮೆಂಟ್ ಮಾಡಿ. ಮುಂದೆ ಸಾಧನೆ ಮಾಡಿದವರು ಮೊದಲು ತಮ್ಮ ಕನಸನ್ನು ಮನಸ್ಸಿನಲ್ಲಿ ನೋಡಿದರು. ವಿಜುವಲೈಸೇಷನ್ ಅಂದರೆ ಬ್ಲೂ ಪ್ರಿಂಟ್. ಕಣ್ಣು ಮುಚ್ಚಿ ನೋಡಿ, ನಿಮ್ಮ ಪೇರೆಂಟ್ಸ್ ನಗ್ತಿದ್ದಾರೆ, ನಿಮ್ಮ ಡ್ರೀಮ್ ಹೌಸ್, ನಿಮ್ಮ ಸಕ್ಸಸ್, ಅದೇ ಪಿಕ್ಚರ್ ನಿಮ್ಮನ್ನು ಮುಂದೆ ಎಳೆಯುತ್ತದೆ. ನೀವು ಮೈಂಡ್ನಲ್ಲಿ ನೋಡಿದರೆ ಹ್ಯಾಂಡ್ನಲ್ಲಿ ಹಿಡಿಯಬಹುದು. ಪ್ರತಿ ಫೇಲ್ಯೂರ್ ಒಂದು ಪಾಠ, ಪ್ರತಿ ರಿಜೆಕ್ಷನ್ ಒಂದು ಹೊಸ ದಾರಿ. ಸಕ್ಸಸ್ ಕಲಿಸಲು ಸಾಧ್ಯವಿಲ್ಲದ ಪಾಠವನ್ನು ಫೇಲ್ಯೂರ್ಸ್ ಕಲಿಸುತ್ತದೆ. ಅದಕ್ಕಾಗಿ ಫೇಲ್ಯೂರ್ ಅನ್ನು ದ್ವೇಷಿಸಬೇಡ, ಧನ್ಯವಾದ ಹೇಳು. ಫೇಲ್ಯೂರ್ ಅಂದರೆ ಹಂತ, ಅಂತಿಮ ಸ್ಥಳವಲ್ಲ, ನೆನಪಿರಲಿ. ಡಿಸಿಪ್ಲಿನ್ ಅಂದರೆ ಕನಸು ಮತ್ತು ವಾಸ್ತವದ ನಡುವಿನ ಸೇತುವೆ. ವಿನ್ನರ್ಸ್ ಮೋಟಿವೇಶನ್ ಕಾಯೋದಿಲ್ಲ, ಡಿಸಿಪ್ಲಿನ್ ಮಾಡುತ್ತಾರೆ. ಟೈಮ್ ರೆಸ್ಪೆಕ್ಟ್ ಮಾಡಿ, ಅರ್ಲಿ ಎದ್ದುಕೊಳ್ಳಿ, ಡೈಲಿ ಸ್ಮಾಲ್ ಸ್ಟೆಪ್ಸ್ ಮಾಡಿ. ಇದು ನಿಮ್ಮ ಎಂಪೈರ್ ಕಟ್ಟುತ್ತದೆ. ಡಿಸಿಪ್ಲಿನ್ ಕೇವಲ ಒಂದ್ ತೂಕ, ಆದರೆ ರಿಗ್ರೆಟ್ ಟನ್ಸ್ ತೂಕ. ಎಂದಿಗೂ ಗಿವ್ ಅಪ್ ಮಾಡಬೇಡ. ಈ ಮಾತು ನಿನ್ನ ಜೀವನದ ಮಂತ್ರ ಆಗಲಿ. ಸಮಸ್ಯೆಗಳು, ನೋವು, ಹೋರಾಟ ಎಲ್ಲವೂ ಬರಬಹುದು, ಆದರೆ ಗೆಲ್ಲುವವರೆಗೂ, ಕನಸು ನಿಜವಾಗುವವರೆಗೂ ನಿಲ್ಲಬೇಡ. ಗಿವ್ ಅಪ್ ಮಾಡಿದರೆ ಕನಸು ಸತ್ತು ಹೋಗುತ್ತದೆ, ಫೈಟ್ ಮಾಡಿದರೆ ಕನಸು ಜೀವಿಸುತ್ತದೆ. ನೆನಪಿನಲ್ಲಿರಲಿ, ನೆವರ್ ಗಿವ್ ಅಪ್, because ನಿಮ್ಮ ಕನಸು ವರ್ತ್ it. ನೀವು ಆರ್ಡಿನರಿ ಅಲ್ಲ, ಎಕ್ಸ್ಟ್ರಾಡಿನರಿ. ಕಮೆಂಟ್ನಲ್ಲಿ ಬರೆಯಿರಿ ನಿಮ್ಮ ನೆವರ್ ಗಿವ್ ಅಪ್ ಸ್ಟೋರಿ ಏನು ಅಂತ ಹೇಳಿ. ಮತ್ತು ನೆನಪಿರಲಿ, ನಿಲ್ಲುವವರೆಗೂ ಸ್ಟೋರಿ ಮುಗಿಯುವುದಿಲ್ಲ. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನಲ್ unique motive Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆನಿಸಿತು, ಹಾಗೆ ನಿಮಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದ.